ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ ಮತ್ತು ಸ್ಥಳೀಯರ ಕಿತ್ತಾಟ. ಹೈಡ್ರಾಮದ ಮಧ್ಯೆ ಇಂದು ಶವಕ್ಕಾಗಿ ಶೋಧ ಕಾರ್ಯಾಚರಣೆ. 13ನೇ ಪಾಯಿಂಟ್ನಲ್ಲಿ ಸಿಗುತ್ತಾ ಅಸ್ಥಿಪಂಜರ. ಶವ ಶೋಧ ಕಾರ್ಯಕ್ಕೆ ಜಿಪಿಆರ್ ತಂತ್ರಜ್ಞಾನ ಬಳಕೆ. ತಜ್ಞರ ಸಲಹೆ ಪಡೆಯುತ್ತಿರುವ ಎಸ್ಐಟಿ ಅಧಿಕಾರಿಗಳು. ಮತ್ತೊಬ್ಬ ದೂರುದಾರನಿಗೂ ಎಸ್ಐಟಿಯಿಂದ ಬುಲಾವ್. ನಮ್ಮ ಕ್ಲಿನಿಕ್ಗಾಗಿ ಟಿವಿ ಖರೀದಿಗೆ ಬಿಬಿಎಂಪಿ ಪ್ಲಾನ್. ಸಿಬ್ಬಂದಿಗಳಿಗೆ ಸಂಬಳದ ಕೊರತೆ ಇದ್ರೂ ದುಂದುವೆಚ್ಚ. ಪಾಲಿಕೆ ನಡೆಗೆ ಸಾರ್ವಜನಿಕರು ಭಾರೀ ಆಕ್ರೋಶ. ಬಾಗಲಕೋಟೆ ವಿದ್ಯಾರ್ಥಿನಿಗೆ ರಿಷಬ್ ಪಂತ್ ನೆರವು. ಪದವಿ ಶಿಕ್ಷಣಕ್ಕೆ ಆರ್ಥಿಕ ಸಹಾಯ ಮಾಡಿದ ಕ್ರಿಕೆಟರ್. ಪಂತ್ ಕಾರ್ಯಕ್ಕೆ ಸಾರ್ವಜನಿಕರಿಂದ ಅಪಾರ ಮೆಚ್ಚುಗೆ. ಅಮೆರಿಕ ಸುಂಕ ಸಮರಕ್ಕೆ ಮೋದಿ ತಿರುಗೇಟು. ನಾವು ಎಲ್ಲ ಎದುರಿಸಲು ಸಿದ್ಧ ಎಂದ ಪ್ರಧಾನಿ. ಯಾವುದೇ ತ್ಯಾಗಕ್ಕೂ ರೆಡಿ ಅಂತ ಗುಡುಗು. ನಿನ್ನೆ ಧರ್ಮಸ್ಥಳದಲ್ಲಿ ಮಾಧ್ಯಮ ಪ್ರತಿನಿಧಿಗಳು, ಯೂಟ್ಯೂಬರ್ಸ್ ಮತ್ತು ಸ್ಥಳೀಯರ ನಡುವೆ ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ. ನಿನ್ನೆ ಧರ್ಮಸ್ಥಳದಲ್ಲಿ ಮಾಧ್ಯಮ ಪ್ರತಿನಿಧಿಗಳು, ಯೂಟ್ಯೂಬರ್ಸ್ ಮತ್ತು ಸ್ಥಳೀಯರು ಪರ ವಿರೋಧ ಗುಂಪುಗಳ ನಡುವೆ ಗಲಾಟೆ ಆಯಿತು. ಇದೇ ವಿಚಾರವಾಗಿ ಹೋಮ್ ಮಿನಿಸ್ಟರ್ ರಿಯಾಕ್ಟ್ ಮಾಡಿದ್ದಾರೆ. ನಿನ್ನೆ ಧರ್ಮಸ್ಥಳದಲ್ಲಿ ಎರಡು ಗುಂಪುಗಳ ಮಧ್ಯೆ ಘರ್ಷಣೆ ಆಗಿದೆ. ಗಲಾಟೆ ಬಗ್ಗೆ ಪರಿಶೀಲನೆ ನಡೆಸಲು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಎಸ್ಐಟಿ ರಚಿಸಲು ಒತ್ತಾಯ ಬಂದಾಗ ಎಚ್ಚರ ವಹಿಸಿ ಮಾಡಿದ್ದೆವು. ಅನಾಮಿಕನ ಆರೋಪದ ಬಗ್ಗೆ ಎಸ್ಐಟಿ ತನಿಖೆ ಮಾಡ್ತಾ ಇದೆ. 13 ಸ್ಥಳಗಳಲ್ಲಿ ಮೃತದೇಹ ಹೂತು ಹಾಕಿದ್ದಾಗಿ ಆ ವ್ಯಕ್ತಿ ಹೇಳಿದ್ದ. ಅದರಂತೆ ಎಸ್ಐಟಿ ತನಿಖೆ ನಡೀತಾ ಇದೆ. ಒಂದು ಕಡೆ ಅಸ್ಥಿಪಂಜರ ಸಿಕ್ಕಿದೆ. ಎಲ್ಲವನ್ನೂ ಪರಿಶೀಲಿಸಿ ಪೊಲೀಸರು ತನಿಖೆ ಕೂಡ ಮಾಡ್ತಾ ಇದ್ದಾರೆ. ಯಾರ್ಯಾರು ಏನೇನು ಹೇಳಿಕೆ ಕೊಡ್ತಾರೆಂಬುದು ನಮಗೆ ಮುಖ್ಯ ಅಲ್ಲ, ಸತ್ಯ ಹೊರಗೆ ಬರಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ ಆಗಿರುವಂಥದ್ದು ಅಂತ ನಿನ್ನೆಯ ಗಲಾಟೆ ವಿಚಾರವನ್ನು ಪ್ರಸ್ತಾಪಿಸಿ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ. ಧರ್ಮಸ್ಥಳದಲ್ಲಿ ನಿನ್ನೆ ಆದಂತಹ ಗಲಾಟೆ ಇದನ್ನು ಮೆನ್ಷನ್ ಮಾಡಿ ಈ ಅನಾಮಿಕ ಮುಂದೆ ಬಂದಾಗ ಇವನೇ ಒತ್ತಾಯ ಮಾಡಿದಂತೆ ಬಹಳ ಎಚ್ಚರಿಕೆಯಿಂದ ಎಸ್ಐಟಿ ರಚನೆಯನ್ನು ಕೂಡ ಮಾಡಿದ್ವಿ. ಎಲ್ಲವೂ ತನಿಖೆ ಆಗ್ತಾ ಇದೆ. ಈ ಮಧ್ಯದಲ್ಲಿ ನಿನ್ನೆ ಆದಂತಹ ಗಲಾಟೆ ಬಗ್ಗೆಯೂ ಕೂಡ ನಾವು ಪರಾಮರ್ಶಿಸಿ ನಿರ್ಧಾರವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿದ್ದಾರೆ ಹೋಮ್ ಮಿನಿಸ್ಟರ್.
ಮಧ್ಯೆ ಧರ್ಮಸ್ಥಳದ ವಿಚಾರದಲ್ಲಿ ಅಲ್ಲಿ ನಿನ್ನೆ ದಿವಸ ಎರಡು ಗುಂಪುಗಳ ಮಧ್ಯೆ ಘರ್ಷಣೆ ಆಗಿದೆ ಅಂತ ಹೇಳಿ ವರದಿ ಬಂದಿದೆ. ಅದು ಯಾಕಾಗಿದೆ, ಯಾರು ಕಾರಣಕರ್ತರು ಮತ್ತು ಅವ್ರ ಉದ್ದೇಶ ಏನಿದೆ, ಎರಡು ಗುಂಪಿನ ಉದ್ದೇಶ ಏನಿದೆ ಅಂತ ಹೇಳಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ತನಿಖೆ ಮಾಡಿ ವರದಿ ಕೊಡಬೇಕು ಅಂತ ಹೇಳಿ ಹೇಳಿದ್ದೇನೆ. ಇದು ಒಂದು ರೀತಿಯಲ್ಲಿ ಏನೋ ಒಂದು ಸಂಘರ್ಷ ಅಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಏನಕ್ಕೆ ಆಗ್ತಾ ಇದೆ ಗೊತ್ತಿಲ್ಲ ನನಗೆ. ಅವರು ಅಲ್ಲಿನ ಜನಸಮುದಾಯ SIT ಮಾಡಬೇಕು ಅಂತ ಹೇಳಿ ನಮಗೆ ಒತ್ತಾಯ ಮಾಡಿದರು. ನಾವು ಅದನ್ನು ಬಹಳ ಎಚ್ಚರಿಕೆಯಿಂದ ಪರಿಶೀಲನೆ ಮಾಡಿ SITಯನ್ನು ಮಾಡಿದ್ವು. ಆ ವ್ಯಕ್ತಿ ಯಾರು ಇಲ್ಲಿ ಕೊಲೆ ಆಗಿದೆ, ನಾನೇ ಅನೇಕ ಶವಗಳನ್ನು ಬರಿ ಮಾಡಿದ್ದೀನಿ ಅಂತೆಲ್ಲ ಹೇಳ್ಕೊಂಡಿದ್ದ ಆ ವ್ಯಕ್ತಿ ಜುಡಿಷಿಯರಿ ಮುಂದೆ, ಅಂದರೆ ಮ್ಯಾಜಿಸ್ಟ್ರೇಟರ್ ಮುಂದೆ 164 ಸ್ಟೇಟ್ಮೆಂಟ್ ಮಾಡುವಾಗ ಅವನು ಏನು ಹೇಳಿದ್ದಾನೆ ಅದನ್ನೆಲ್ಲ ತನಿಖೆ ಮಾಡಬೇಕು ಅಂತ ಹೇಳಿ ಮೆಜಿಸ್ಟೀರಿಯಲ್ ಇನ್ಸ್ಟ್ರಕ್ಷನ್ಸು ಇತ್ತು. ಮತ್ತು ನಾವು ಕೂಡ ಸಾರ್ವಜನಿಕವಾಗಿ ಇದನ್ನೆಲ್ಲ ಬಹಳ ಗಂಭೀರವಾಗಿ ಪರಿಗಣಿಸಿ SITಯನ್ನು ಮಾಡಿದ್ವು. ಧರ್ಮಸ್ಥಳದ ವಿಚಾರದಲ್ಲಿ ಅಲ್ಲಿ ನಿನ್ನೆ ದಿವಸ.
ಅನಾಮಿಕಾ ಮುಂದೆ ಬಂದು ಸಾಕ್ಷಿಯನ್ನು ಕೊಡ್ತೇನೆ ಅಂತ ಹೇಳಿದಾಗ ಕೂಡ ಬಹಳ ಎಚ್ಚರಿಕೆಯಿಂದ ನಾವು SIT ರಚನೆಯನ್ನು ಕೂಡ ಮಾಡಿದ್ದೇವೆ. SIT ಬಹಳ ಸಮರ್ಥವಾದಂತಹ ಅಧಿಕಾರಿಗಳು ಅದರಲ್ಲಿದ್ದಾರೆ, ಅವರುಗಳು ಎಲ್ಲ ರೀತಿಯಾದಂಥ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಪರ ವಿರೋಧ ಗುಂಪುಗಳು ಸಹಜವಾಗಿ ಇದ್ದೇ ಇರುತ್ತೆ. ನಿನ್ನೆ ಆದಂತಹ ಗಲಾಟೆ ಏನಿದೆ ಅದು ತಪ್ಪು ಹೌದು, ಆದರೆ ಎಕ್ಸಾಕ್ಟ್ಲಿ ಏನಾಗಿದೆ, ಏನಕ್ಕಾಯ್ತು ಎಲ್ಲವನ್ನೂ ಕೂಡ ನೋಡಿಕೊಂಡು ನಾವು ನಿರ್ಧಾರವನ್ನು ಮಾಡ್ತೇವೆ. ಪೊಲೀಸರು ಕೂಡ ಈಗಾಗಲೇ ಹೆಚ್ಚಿನ ಭದ್ರತೆಯನ್ನು ತೆಗೆದುಕೊಂಡಿದ್ದಾರೆ. ಅಲ್ಲಿ ಶಾಂತ ರೀತಿಯಾದಂಥ ವಾತಾವರಣವೇ ಇದೆ. ಸದ್ಯಕ್ಕೆ ಪರಿಸ್ಥಿತಿ ಹತೋಟಿಯಲ್ಲಿದೆ. ಯಾಕಾಗಿ ಹೇಗಾಯಿತು ಎಲ್ಲವನ್ನೂ ಕೂಡ ಇನ್ನಷ್ಟೇ ವಿಚಾರವನ್ನು ತಿಳಿದುಕೊಂಡು ಮುಂದಿನ ನಿರ್ಧಾರವನ್ನು ಮಾಡ್ತೇವೆ ಅಂತ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ಧರ್ಮಸ್ಥಳದ ಮೇಲೆ ಬರ್ತಾ ಇರುವಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SITಯ ತನಿಖೆ ಬಗ್ಗೆ, ಅಂದರೆ ಕೊನೆ ಘಟ್ಟಕ್ಕೆ ತಲುಪುತ್ತಾ ಇದೆ ಆಪರೇಷನ್ ಅಸ್ಥಿಪಂಜರ. ಬಹಳಷ್ಟು ಕುತೂಹಲ ಕೆರಳಿಸ್ತಾ ಇದೆ ಕಾಡಲ್ಲಿರುವಂತಹ ಕಡೆಯ 13ನೇ ಪಾಯಿಂಟ್. ಇವತ್ತು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳ ಕುತೂಹಲ ಕೆರಳಿಸ್ತಾ ಇದೆ ಕಾಡಲ್ಲಿರುವಂತಹ 13ನೇ ಪಾಯಿಂಟ್. ಅಸ್ಥಿಪಂಜರಕ್ಕಾಗಿ ಇವತ್ತು ಮುಂದುವರಿಯಲಿರುವಂತಹ ಶೋಧ ಕಾರ್ಯ. ಇಂದು 13ನೇ ಪಾಯಿಂಟ್ನಲ್ಲಿ ನಡೆಯುವಂತಹ ಸಮಾಧಿ ಅಗೆಯುವಂತಹ ಶೋಧ ಕಾರ್ಯ, ನೇತ್ರಾವತಿ ಜಲಾಶಯದ ಪಕ್ಕದಲ್ಲಿರುವಂತಹ 13ನೇ ಪಾಯಿಂಟ್ ಅನಾಮಿಕನ ಸಮ್ಮುಖದಲ್ಲಿ ಅಸ್ಥಿಪಂಜರಕ್ಕೆ ಶೋಧವನ್ನು ನಡೆಸಲಾಗತ್ತೆ. ಧರ್ಮಸ್ಥಳದ ಪ್ರಕರಣ ಕಡೆಯ ಘಟ್ಟಕ್ಕೆ ತಲುಪುತ್ತಾ ಇದೆ ಶೋಧ ಕಾರ್ಯ. ಕಡೆಯ ಪಾಯಿಂಟ್ ಬಹಳಷ್ಟು ಕುತೂಹಲ ಮೂಡಿಸ್ತಾ ಇದೆ. ಇವತ್ತು 13ನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ. ಬಹಳಷ್ಟು ನಿರೀಕ್ಷೆ ಇದೆ ಈ ಪಾಯಿಂಟ್ನಲ್ಲಿ ಸಿಗತ್ತೆ ಅನ್ನುವಂಥದ್ದು. ಹೀಗಾಗಿ ಇವತ್ತು SIT 13ನೇ ಪಾಯಿಂಟನ್ನು ಅಗೆಯುವಂತಹ ಪ್ರಕ್ರಿಯೆಗೆ ಮುಂದಾಗ್ತಾ ಇದೆ. ಅನಾಮಿಕನನ್ನು ಕರೆದುಕೊಂಡು ಹೋಗಿ ಆತನ ಸಮ್ಮುಖದಲ್ಲಿಯೇ ಶೋಧ ಕಾರ್ಯವನ್ನು ಮಾಡ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಇಲ್ಲಿಯ ತನಕವೂ ನೇತ್ರಾವತಿ ಸ್ನಾನ ಘಟ್ಟದ ಈ ಒಂದು ಅರಣ್ಯ ಪ್ರದೇಶದ ಪಾಯಿಂಟ್ಗಳು ಏನಾಗಿತ್ತಲ್ಲ, ಸ್ಥಳ ಮಹಜರನ್ನು ಮುಗಿಸಿ ಅದರಲ್ಲಿ 12 ಇಲ್ಲಿಯ ತನಕವೂ ಅಗೆದಿರುವಂಥದ್ದು. 12ರಲ್ಲಿ 11 ಫೇಲ್ಯೂರ್, ಕೇವಲ ಒಂದೇ ಒಂದು ಪಾಯಿಂಟ್ 6ರಲ್ಲಿ ಮಾತ್ರ ಸಿಕ್ಕಿರುವಂಥದ್ದು. ಈ ಮಧ್ಯದಲ್ಲಿ SITಗೆ ಒಂದು ಮನವಿಯನ್ನು ಮಾಡ್ತಾನೆ ಸಾಕ್ಷಿದಾರ. ನಾನು ಹೇಳುವಂತಹ ಜಾಗಗಳನ್ನು ಬಿಟ್ಟು ಆಚೀಚೆ ಒಂಚೂರು ಅಗೀರಿ ಅನ್ನೋದಕ್ಕೆ ಮನವಿಯನ್ನು ಮಾಡ್ತಾನೆ. ಅದಕ್ಕೆ SIT ಕೂಡ ಸಮ್ಮತಿಯನ್ನು ಕೊಡುತ್ತೆ. ಈ ಮಧ್ಯದಲ್ಲಿ 11A ಅನ್ನುವಂಥ ಒಂದು ಪಾಯಿಂಟ್ ಬಂಗ್ಲಗುಡ್ಡದಲ್ಲಿ, 11ನ ಹೊರತು ಒಂದಷ್ಟು ಅಣತಿ ದೂರದಲ್ಲಿ ಗುಡ್ಡ ಪ್ರದೇಶದ ಮೇಲೆ ಅಗೆಯಲಾಗುತ್ತೆ, ಅಲ್ಲಿ ಒಂದಷ್ಟು ಕಳೆಬರ ಸಿಗುತ್ತೆ ಅನ್ನುವಂಥ ಮಾಹಿತಿ ಇದೆ. ಮತ್ತು ಈತನ ನಿರೀಕ್ಷೆ ಹೆಚ್ಚಾಗಿ ಇರುವಂಥದ್ದು ಈತನೇ ಹೇಳಿರುವಂತೆ 13ನೇ ಪಾಯಿಂಟ್ ಕಡೆಯ ಪಾಯಿಂಟ್, ಬಹುತೇಕ ಅಂತಿಮ ಹಂತಕ್ಕೆ ತಲುಪ್ತಾ ಇರುವಂಥ ಈ ಭಾಗದ ಒಂದು ಶೋಧ ಕಾರ್ಯ. ಹೀಗಾಗಿ 13ರಲ್ಲಿ ಸಿಗಬಹುದು. ತಾವು ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಪಾಯಿಂಟ್ ನಂಬರ್ 13 ಒಂದು ಸಮತಟ್ಟಾದ ಪ್ರದೇಶದಂತೆ ಕಾಣಿಸ್ತಾ ಇದೆ. And again it is very clear, ಒಂದು ಕ್ಲಿಯರ್ ಆಗಿರುವಂತಹ ಜಾಗ, ಅಲ್ಲಿ ಅಗೆಯುವಂತಹ ಪ್ರಕ್ರಿಯೆ ಆಗುತ್ತೆ. ನೇತ್ರಾವತಿ ಜಲಾಶಯದ ಹತ್ತಿರದಲ್ಲೇ ಇರುವಂತಹ 13ನೇ ಪಾಯಿಂಟ್ ಅದು. ಹೀಗಾಗಿ ಇಲ್ಲಿನ ಮೇಲೆ ಒಂದು ನಿರೀಕ್ಷೆ ಹೆಚ್ಚಿರುವಂಥದ್ದು, ಸಿಗತ್ತಾ ಸಿಗದಿಲ್ವಾ? ಸದ್ಯ 13ನೇ ಪಾಯಿಂಟ್ ಸರ್ಚಿಂಗ್ ಆಪರೇಷನ್ ಪೆಂಡಿಂಗ್ ಇದೆ. 2 ವಿದ್ಯುತ್ ಕಂಬಗಳಿರುವಂತಹ ಜಮೀನಿನಲ್ಲಿ ಶೋಧ ಕಾರ್ಯ ಆಗಬೇಕಾಗಿದೆ. ನಿನ್ನೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಜೊತೆ SIT ಸಮಾಲೋಚನೆ ನಡೆಸಿದೆ. ವಿದ್ಯುತ್ ಕಂಬಕ್ಕೆ ಹಾನಿಯಾಗದಂತೆ SIT ಶೋಧ ಕಾರ್ಯ ಮಾಡಬೇಕಾಗಿದೆ. ಇನ್ನೂ ಕೂಡ 13ರ ಆಪರೇಷನ್ ಪೆಂಡಿಂಗ್ ಇದೆ. ಅಲ್ಲಿ 2 ವಿದ್ಯುತ್ ಕಂಬಗಳಿದ್ದಾವಂತೆ. ಹೀಗಾಗಿ ಶೋಧ ಕಾರ್ಯವನ್ನು ವಿತ್ ಪರ್ಮಿಷನ್ ಮಾಡಬೇಕು. ನಿನ್ನೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಜೊತೆ ಸಮಾಲೋಚನೆ ಮಾಡಿದೆ SIT. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಹಾನಿ ಆಗಬಾರದು ವಿದ್ಯುತ್ ಕಂಬಕ್ಕೆ, ಹಾಗೆ ನೀವು ಶೋಧ ಕಾರ್ಯವನ್ನು ಮಾಡಬೇಕು ಅಂತ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹೇಳಿದ್ದಾರೆ. ಇವತ್ತು ಪೆಂಡಿಂಗ್ ಇರುವಂತಹ 13ನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಸಾಕ್ಷಿದಾರನನ್ನು ಅಲ್ಲಿಗೆ ಕರೆದುಕೊಂಡು ಹೋಗ್ತಾರೆ. ಪೆಂಡಿಂಗ್ ಇರುವಂತಹ 13ನೇ ಪಾಯಿಂಟ್ನ ಸರ್ಚಿಂಗ್ ಆಗತ್ತೆ.
ಎರಡು ವಿದ್ಯುತ್ ಕಂಬಗಳಿದ್ದಾವಂತೆ ಆ ಒಂದು ಜಾಗದಲ್ಲಿ. ಹೀಗಾಗಿ ಸಿಬ್ಬಂದಿಯ ಗ್ರಾಮ ಪಂಚಾಯಿತಿಯ ಪರ್ಮಿಷನ್ ತೆಗೆದುಕೊಂಡಿದ್ದಾರೆ. ಯಾವುದೇ ಹಾನಿಯಾಗದಂಥ ರೀತಿಯಲ್ಲಿ SIT ಶೋಧ ಕಾರ್ಯವನ್ನು ನಡೆಸ್ತೇವೆ ಅನ್ನುವಂಥ ಭರವಸೆ ಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ಬಹುತೇಕ ಕಡೆಯ ಘಟ್ಟದಲ್ಲಿರುವಂತಹ, ಕಡೆಯ ಹಂತದಲ್ಲಿರುವಂತಹ SITಯ ಶೋಧ ಕಾರ್ಯ 13ನೇ ಪಾಯಿಂಟ್ ಪೆಂಡಿಂಗ್ ಇರುವಂತಹ 13ನೇ ಪಾಯಿಂಟ್ನ ಸರ್ಚಿಂಗ್ ಕೆಲಸ ಇವತ್ತು ಬಹುತೇಕ ಮುಕ್ತಾಯ ಆಗುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. ಆ ಒಂದು ವ್ಯಕ್ತಿಯ ನಿರೀಕ್ಷೆಯೂ ಕೂಡ ಇರುವಂಥದ್ದು 13ರಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ಆತ ಹೇಳ್ತಾ ಇದ್ದಾನೆ. ಹೀಗಾಗಿ ಒಂದು ಕುತೂಹಲದ ಘಟ್ಟಕ್ಕೆ ತಲುಪಿರುವಂತಹ ಒಂದು ಶೋಧ ಕಾರ್ಯ SITಯದ್ದು. ಮತ್ತು what next and what not ಅನ್ನುವಂಥ ಒಂದು ಪ್ರಶ್ನೆಯಲ್ಲಿ ಕ್ರಾಸ್ ವೆರಿಫಿಕೇಶನ್ ಜೊತೆಗೆ ಮುಂದಿನ ನಡೆ ಏನು SITಯದ್ದು. ನಿನ್ನೆ 11A ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಮಾಡಿತ್ತು SIT. 14ನೇ ಪಾಯಿಂಟನ್ನು 11A ಅಂತ ಗುರುತು ಮಾಡಿದ್ದಂತಹ ಟೀಮ್ 11A ಪಾಯಿಂಟ್ನಲ್ಲಿ ಯಾವುದೇ ಅಸ್ಥಿಪಂಜರ ಪತ್ತೆಯಾಗಿಲ್ಲ. ಇಂದು 13ನೇ ಪಾಯಿಂಟ್ನಲ್ಲಿ ಶೋಧ ನಡೆಸಲಿರುವಂತಹ SIT ಎಂದಿಗಿಂತ ಇಂದು ಹೆಚ್ಚಿನ ಭದ್ರತೆಯಲ್ಲಿ ಶೋಧ ಕಾರ್ಯ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. Because ನಿನ್ನೆ ಎರಡು ಗುಂಪುಗಳ ಮಧ್ಯೆ ಗಲಾಟೆ ಆಗಿತ್ತು. ಈ ಹಿನ್ನೆಲೆ ಭದ್ರತೆಯನ್ನು ಹೆಚ್ಚಿಸಿಕೊಂಡಿದ್ದಾರೆ. ದೂರುದಾರನನ್ನು ಎದುರು ನಿಲ್ಲಿಸಿಕೊಂಡೇ ಸರ್ಚಿಂಗ್ ಆಪರೇಷನ್ ಆಗತ್ತೆ. SITಯ 11A ಏನಿತ್ತಲ್ಲ ಅದನ್ನು 14ನೇ ಪಾಯಿಂಟ್ ಅಂತ ಗುರುತು ಮಾಡ್ಕೊಂಡಿದ್ದಾರಂತೆ. 11A ಏನೋ ಸಿಕ್ಕಿತ್ತು ಅಂತ ಹೇಳಲಾಗ್ತಾ ಇತ್ತು. SITಯ ಮೂಲಗಳ ಮಾಹಿತಿ ಪ್ರಕಾರ 11A ಅಲ್ಲೂ ಕೂಡ ಏನೂ ಸಿಕ್ಕಿಲ್ಲ ಅನ್ನುವಂಥದ್ದು ಸದ್ಯಕ್ಕೆ SITಯಿಂದ ಬರ್ತಾ ಇರುವಂತಹ ಮಾಹಿತಿ. ಹೀಗಾಗಿ 13ನೇ ಪಾಯಿಂಟ್ ಪೆಂಡಿಂಗ್ ಇತ್ತು. ಆ ಒಂದು ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ ದೂರುದಾರನ ಸಮ್ಮುಖದಲ್ಲಿಯೇ. 13ನೇ ಪಾಯಿಂಟ್ನ ಸರ್ಚಿಂಗ್ ಕೆಲಸವೂ ಕೂಡ ಆಗ್ತಾ ಇರುವಂಥದ್ದು. ಸದ್ಯಕ್ಕೆ ಬಹಳಷ್ಟು ಕುತೂಹಲ ಇದೆ, ಏನಾಗಬಹುದು ಈ ಒಂದು ಕಡೆಯ ಹಂತದಲ್ಲಿರುವಂತಹ SITಯ ಕಾರ್ಯಾಚರಣೆ ಅಂತ. ಧರ್ಮಸ್ಥಳದ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 13ನ ಶೋಧ ಕಾರ್ಯ ಏನಿದೆಯಲ್ಲ, 13th point, ಇದಕ್ಕೆ ಎಲ್ಲಾದರೂ ಒಂದು ಮಾಡರ್ನ್ ಟೆಕ್ನಾಲಜಿ ಬಳಸಲಾಗುತ್ತಾ SIT ಅವರ ಕಡೆಯಿಂದ ಅನ್ನುವಂಥ ಒಂದು ನಿರೀಕ್ಷೆ ಇದೆ. 13ನೇ ಸ್ಪಾಟ್ನ ಉತ್ಖನನ ಕಾರ್ಯಕ್ಕೆ, ಶೋಧ ಕಾರ್ಯಕ್ಕೆ GPR ತಂತ್ರಜ್ಞಾನವನ್ನು ಬಳಸಿಕೊಳ್ಳಲಾಗುತ್ತಾ? GPR ತಂತ್ರಜ್ಞಾನವನ್ನು ಬಳಕೆ ಮಾಡ್ತಾರೆ 13ನೇ ಶೋಧ ಕಾರ್ಯಕ್ಕೆ. ಭೂಮಿ ಅಗೆಯುವ ಬದಲು GPR ಬಳಸೋದಕ್ಕೆ SIT ಸಿದ್ಧತೆ ಮಾಡಿಕೊಳ್ತಾ ಇದೆ. GPR ಬಗ್ಗೆ ತಜ್ಞರ ಸಲಹೆ ಪಡೀತಾ ಇರುವಂತಹ ಅಧಿಕಾರಿಗಳು. GPR ಬಳಕೆ ಬಗ್ಗೆ ಸಭೆ ನಡೆಸಿರುವಂತಹ SIT ಮುಖ್ಯಸ್ಥ. ಇದೇ ಪ್ರಕರಣದ ಬೆಳವಣಿಗೆಗಳು, ಮ್ಯಾನಿಯಲಿ ಭೂಮಿಯನ್ನು ಅಗೆಯುವ ಬದಲು GPR ತಂತ್ರಜ್ಞಾನದ ಬಳಕೆಗೆ ಮುಂದಾಗ್ತಾ ಇದ್ದಾರೆ.
ಈಗಾಗಲೇ ತಜ್ಞರ ಸಲಹೆ ಪಡಿತಾ ಇದ್ದಾರೆ ಅಧಿಕಾರಿಗಳು. ಹೀಗಾಗಿ ಮ್ಯಾನ್ಯುಯಲಿ ಬೇಡ, ಇಷ್ಟು ದಿವಸ ಅದೇ ಮಾಡಿದ್ದಂಥದ್ದು. ಎಲ್ಲರ ಪ್ರಶ್ನೆಯೂ ಕೂಡ ಅದೇ ಇತ್ತು. We are in 2025. ಯಾವುದೇ ಥರದ ಮಾಡ್ರನ್ ಟೆಕ್ನಾಲಜಿ ಬಳಸ್ಕೊಳ್ಳೋದಕ್ಕೆ ಅವಕಾಶ ಇಲ್ವಾ SITಗೆ? ಗ್ರೌಂಡ್ ಪೆನಿಟ್ರೇಟಿಂಗ್ ರೆಡಾರ್ GPR ಅಂದರೆ ಮೇಲಿಂದ ಅದನ್ನು ನೋಡಿದ ಕ್ಷಣಕ್ಕೆ ಮಷೀನನ್ನು ಬಳಸಿ ಒಳಗಡೆ ಏನಿದೆ ಏನಿಲ್ಲ, ಅದು ಎಷ್ಟೇ ಆಳದಲ್ಲಿದ್ದರೂ ಕೂಡ ಇಂತಿಷ್ಟೇ ಆಳದಲ್ಲಿ ಇಂಥ ವಸ್ತು ಇದೆ ಅನ್ನುವಂಥದ್ದು ಗ್ರೌಂಡ್ ಪೆನಿಟ್ರೇಟಿಂಗ್ ರೆಡಾರ್ ಗುರುತು ಪತ್ತೆ ಹಚ್ಚತ್ತೆ. ಎಲ್ಲರ ಪ್ರಶ್ನೆ ಅದೇ ಇತ್ತು, ಯಾಕೆ ಬಳಸ್ತಾ ಇಲ್ಲ ಅಂತ. ಅದನ್ನು ಬಳಸುವ ಸಾಧ್ಯತೆ ಇದೆ. ಇವತ್ತು ಪೊಲೀಸ್ ಹಿರಿಯ ಅಧಿಕಾರಿಗಳೊಂದಿಗೆ ಪ್ರಣವ್ ಚರ್ಚೆ ಮಾಡ್ತಾ ಇದ್ದಾರೆ. ತಂತ್ರಜ್ಞಾನ ಬಳಕೆ ಮೂಲಕ ಅಸ್ಥಿಪಂಜರಗಳ ಪತ್ತೆಗೆ ಪ್ಲಾನ್ ಹಚ್ಚಿದ್ದಾರೆ. ಗುರುತಿಸಿದಂತಹ 13ನೇ ಪಾಯಿಂಟ್ನಲ್ಲಿ ವಿದ್ಯುತ್ ಕಂಬಗಳಿದ್ದಾವೆ. GPR ಬಗ್ಗೆ ತಜ್ಞರ ಅಭಿಪ್ರಾಯದ ಬಳಿಕ ಮುಂದಿನ ನಿರ್ಧಾರವನ್ನು ಕೈಗೊಳ್ಳುತ್ತಾರೆ. GPR ಬಳಕೆ ಬಗ್ಗೆ ನಿರ್ಧಾರ ಕೈಗೊಳ್ಳಲಿರುವಂತಹ SIT ಮುಖ್ಯಸ್ಥ ಪ್ರಣವ್ ಮೊಹಾಂತಿ ತಂತ್ರಜ್ಞಾನದ ಮೂಲಕ ಅಸ್ಥಿಪಂಜರಗಳನ್ನು ಪತ್ತೆ ಹಚ್ಚುವಂತಹ ಪ್ಲಾನ್. ವಿದ್ಯುತ್ ಕಂಬಗಳಿರುವಂತಹ ಕಾರಣ ಈಗಾಗಲೇ ತಜ್ಞರ ಅಭಿಪ್ರಾಯವನ್ನು ಕೇಳ್ತಾ ಇದ್ದಾರೆ, ಬಳಸಬೇಕಾ ಬೇಡವಾ ಅಂತ. ಎಲ್ಲ ಒಂದು ಸಲಹೆಗಳನ್ನು ಪಡೆದಂತಹ ನಂತರದಲ್ಲಿ SIT ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಒಂದು ನಿರ್ಧಾರಕ್ಕೆ ಬರ್ತಾರೆ, GPR ಬಳಕೆ ಮಾಡಬೇಕೋ ಬೇಡವೋ ಅಂತ. ಆಸ್ ತಾವು ನೋಡಬಹುದು, ಸ್ಕ್ರೀನ್ನಲ್ಲಿ ನಾವು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೇವೆ. ಅಲ್ಲಿ ಎಲೆಕ್ಟ್ರಿಕ್ ಪೋಲ್ ಇದ್ದಾವೆ, ವಿದ್ಯುತ್ ಕಂಬಗಳು. ಇಲ್ಲಿ ಅಗೆಯುವಂತಹ ಕೆಲಸ ಆದಾಗ ಅದು ಹಾನಿಯಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಹೀಗಾಗಿ ಒಂದು ಸೇಫರ್ ಮೆಷರ್ಸ್ನ ತೆಗೆದುಕೊಂಡು GPR ತಂತ್ರಜ್ಞಾನವನ್ನು ಬಳಸುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಇಲ್ಲಿಯ ತನಕವೂ ಪೊಲೀಸರ ಜೊತೆ ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಜೊತೆಗೆ ಒಂದು GPR ತಂತ್ರಜ್ಞಾನದ ತಜ್ಞರು ಅವರುಗಳ ಜೊತೆಯೂ ಕೂಡ ಪ್ರಣವ್ ಮೊಹಾಂತಿ ಚರ್ಚೆಯಲ್ಲಿದ್ದಾರಂತೆ SIT ಮುಖ್ಯಸ್ಥರು. ಎಲ್ಲ ಸಲಹೆಗಳನ್ನು ಪಡೆದುಕೊಂಡಂತಹ ನಂತರದಲ್ಲಿ GPR ಬಳಸಬೇಕಾ ಅನ್ನುವಂಥ ನಿರ್ಧಾರಕ್ಕೆ ಪ್ರಣವ್ ಮೊಹಾಂತಿ ಬರ್ತಾರೆ. ನನ್ನ ಪ್ರಕಾರ ಈ ಒಂದು ತಂತ್ರಜ್ಞಾನದ ಬಳಕೆಯನ್ನ ಎಲ್ಲ ಕಡೆಯೂ ಮಾಡಬೇಕಾಗಿತ್ತು ಅಂತ. ಕಾಡಿನ ನಾಶ ಅನ್ನುವಂಥ ಪ್ರಶ್ನೆ ಬಂದಾಗ ಅದು ಆಗ್ತಾ ಇರಲಿಲ್ಲ. ಮ್ಯಾನ್ಯುಯಲ್ ಪವರ್ಸ್ ಒಂದಷ್ಟು ಬೇಕಾಗಿತ್ತು. 20ರಿಂದ 60 ಜನ ಕಾರ್ಮಿಕರು ಹಾರೆ ಪಿಕಾಸಿ ಹಿಡ್ಕೊಂಡು ಅದೆಲ್ಲವೂ ಕೂಡ ನಿಲ್ತಾ ಇತ್ತು if in case GPR ಅನ್ನು ಎಲ್ಲ ಕಡೆ ಬಳಸಿದ್ರೆ. ಬಟ್ 13th ಪಾಯಿಂಟ್ನಲ್ಲಿ GPR ಬಳಕೆಗೆ ಮುಂದಾಗ್ತಾ ಇದ್ದಾರೆ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ವರಮಹಾಲಕ್ಷ್ಮಿ ಹಬ್ಬದ ಶಾಸ್ತ್ರೋಕ್ತ ವಿಧಿವಿಧಾನಗಳು ನಿಮಗೆ ಗೊತ್ತಾ?
ಪಾರ್ವತಿ ಮಾತೆ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಿದ್ದೇಕೆ? ವರಮಹಾಲಕ್ಷ್ಮಿ ಹಬ್ಬವನ್ನ ಯಾವ ರೀತಿ ಆಚರಣೆ ಮಾಡಬೇಕು? ಅಷ್ಟೈಶ್ವರ್ಯ ಪ್ರಾಪ್ತಿಗಾಗಿ ಯಾವ ನಿಯಮಗಳನ್ನು ಪಾಲಿಸಬೇಕು?
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ.
ಈ ಎಲ್ಲ ಸಮಗ್ರ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ ನಾನು ನಿಮ್ಮ ಆಚಾರ್ಯ ಗುರೂಜಿ.
ವರವ ಕೊಡೆ ಮಹಾಲಕ್ಷ್ಮಿ ನಾಳೆ ಬೆಳಗ್ಗೆ 8:57ಕ್ಕೆ.
ಉತ್ತರಾಖಂಡದಲ್ಲಿ ಕಂಡು ಕೇಳರಿಯದ ಮಹಾದುರಂತ, ಗ್ರಾಮಕ್ಕೆ ಗ್ರಾಮವೇ ಕಣ್ಮರೆ. ಕ್ಷಣ ಮಾತ್ರದಲ್ಲಿ ನೂರಾರು ಜನ ಸಮಾಧಿ, ಜಸ್ಟ್ 39 ಸೆಕೆಂಡ್ನಲ್ಲಿ ಸಕಲವೂ ಸರ್ವನಾಶ. ಮೇಘಸ್ಫೋಟ, ಹಿಮನದಿಯ ಪ್ರವಾಹ, ಘೋರ ದುರಂತಕ್ಕೆ ನಿಜವಾದ ಕಾರಣವೇನು? ದೇವಭೂಮಿ ದುರಂತ. ಬೆಳಗ್ಗೆ 11:27ಕ್ಕೆ.
Welcome back. ಕರ್ನಾಟಕದ ಲೋಕಸಭಾ ಚುನಾವಣೆ ಹೊತ್ತಿನಲ್ಲಿ ಅಕ್ರಮ ಆಗಿದೆ, ಚುನಾವಣೆಯಲ್ಲಿ EVMs hack ಆಗಿದೆ ಅನ್ನುವಂಥ ಒಂದು ದೊಡ್ಡ ಮಟ್ಟದ ಧ್ವನಿಯನ್ನು ರಾಹುಲ್ ಗಾಂಧಿ ಅವರು ಎತ್ತಿದ್ರು. ಇದೇ ವಿಚಾರವಾಗಿ ನಾಳೆ ಬೆಂಗಳೂರಿನಲ್ಲಿ ಪಾದಯಾತ್ರೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಕಾಂಗ್ರೆಸ್ನಿಂದ ಪ್ರತಿಭಟನೆ ಆಗ್ತಾ ಇದೆ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ. ರಾಹುಲ್ ಗಾಂಧಿ ಅವರ ನೇತೃತ್ವ ನಾಳೆ ಬೆಂಗಳೂರಿನಲ್ಲಿ ಕಾಂಗ್ರೆಸ್ನಿಂದ ಪ್ರತಿಭಟನೆ ಆಗ್ತಾ ಇದೆ. ರಾಹುಲ್ ಪ್ರತಿಭಟನೆಗೆ ಎಲ್ಲ ರೀತಿಯಾದಂಥ ಭದ್ರತೆಯನ್ನು ಕೈಗೊಳ್ಳಲಾಗಿದೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಪೊಲೀಸರು SPG ಜೊತೆ ಸಂಪರ್ಕದಲ್ಲಿದ್ದು ಭದ್ರತೆಯನ್ನು ಕೈಗೊಂಡಿದ್ದಾರೆ. ನಾಳೆ ಪ್ರತಿಭಟನಾ ರ್ಯಾಲಿ ಇದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಹೋಮ್ ಮಿನಿಸ್ಟರ್. ಮೋದಿಯವರ ಕಾರ್ಯಕ್ರಮಕ್ಕೂ ಎಲ್ಲ ಭದ್ರತೆಯನ್ನು ಕೈಗೊಳ್ಳುತ್ತೇವೆ ಅಂತ ಹೇಳಿದ್ದಾರೆ. ನಾಳೆಯ ಪ್ರತಿಭಟನೆ ವಿಚಾರವಾಗಿ ಹೋಮ್ ಮಿನಿಸ್ಟರ್ ರಿಯಾಕ್ಟ್ ಮಾಡಿದ್ದಾರೆ.
ಅದೆಲ್ಲ ಕಮಿಷನರೇಟ್ನವರು ಅವರ ಭದ್ರತೆಯ ವಿಚಾರದಲ್ಲಿ ಎಲ್ಲ ಕ್ರಮ ತಗೊಂಡಿದ್ದಾರೆ ಈಗಾಗಲೇ. ಆಮೇಲೆ ಅವರು SPG ಅವರು ಯಾರು ಡೆಲ್ಲಿಯಿಂದ ಸೆಕ್ಯೂರಿಟಿ ಇವರು ಬಂದಿದ್ದಾರೆ, ಅವ್ರ ಜೊತೆನೂ ಸಂಪರ್ಕದಲ್ಲಿ ಇದ್ದಾರೆ. ಅದನ್ನೆಲ್ಲ ಅವರು ಮಾಡ್ಕೊಳ್ತಾರೆ.
10ನೇ ತಾರೀಕು ಮೋದಿ ಕೂಡ ಬರ್ತಾ ಇದ್ದಾರೆ ಸರ್.
ಅವರಿಗೂ ಕೂಡ ಎಲ್ಲ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಮಾಡ್ತೀವಿ.
ನಾಳೆ ರ್ಯಾಲಿ ಇರುತ್ತೆ.
ಪ್ರಧಾನಮಂತ್ರಿಗಳು ಬರುವಾಗ ಸೆಕ್ಯೂರಿಟಿ ಮಾಡಲ್ಲ.
ನಾಳೆ ರ್ಯಾಲಿ ಇರುತ್ತೆ.
ಯಾರೇ ಗೊತ್ತಿಲ್ಲ ಅದೇನು ಪ್ರೋಗ್ರಾಮ್ಸ್. ಅದೆಲ್ಲ ಕಮಿಷನರೇಟ್ನವರು ಅವರ ಭದ್ರತೆಯ ವಿಚಾರದಲ್ಲಿ ಎಲ್ಲ ಕ್ರಮ ತಗೊಂಡಿದ್ದಾರೆ ಈಗಾಗಲೇ. ಆಮೇಲೆ ಅವರು SPG ಅವರು ಯಾರು ಡೆಲ್ಲಿಯಿಂದ ಸೆಕ್ಯೂರಿಟಿ ಇವರು ಬಂದಿದ್ದಾರೆ, ಅವ್ರ ಜೊತೆನೂ ಸಂಪರ್ಕದಲ್ಲಿ ಇದ್ದಾರೆ. ಅದನ್ನೆಲ್ಲ ಅವರು ಮಾಡ್ಕೊಳ್ತಾರೆ.
10ನೇ ತಾರೀಕು ಮೋದಿ ಕೂಡ ಬರ್ತಾ ಇದ್ದಾರೆ ಸರ್.
ಅವರಿಗೂ ಕೂಡ ಎಲ್ಲ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಮಾಡ್ತೀವಿ.
ನಾಳೆ ರ್ಯಾಲಿ ಇರುತ್ತೆ.
ಪ್ರಧಾನಮಂತ್ರಿಗಳು ಬರುವಾಗ ಸೆಕ್ಯೂರಿಟಿ ಮಾಡಲ್ಲ.
ನಾಳೆ ರ್ಯಾಲಿ ಇರುತ್ತೆ.
ಯಾರೇ ಗೊತ್ತಿಲ್ಲ ಅದೇನು ಪ್ರೋಗ್ರಾಮ್ಸ್. ಅದೆಲ್ಲ.
ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಕ್ಯಾಬಿನೆಟ್ನಲ್ಲಿ ಹಲವು ಮಹತ್ವದ ವಿಚಾರಗಳ ಬಗ್ಗೆಯೂ ಕೂಡ ಚರ್ಚೆ ಆಗಬೇಕಾಗಿದೆ. ಸ್ವಲ್ಪ ಹೊತ್ತಿನಲ್ಲೇ ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸಂಪುಟ ಸಭೆ ನಡೀತಾ ಇದೆ. ಕ್ಯಾಬಿನೆಟ್ನಲ್ಲಿ ಹಲವು ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆ ಆಗಬೇಕಾಗಿದೆ. ಪ್ರಮುಖವಾಗಿ ಸಂಪುಟ ಸಭೆಯಲ್ಲಿ SC ಒಳ ಮೀಸಲಾತಿ ಸಂಬಂಧ ಚರ್ಚೆ ಆಗುವಂಥದ್ದಿದೆ. ಒಳ ಮೀಸಲಾತಿ ಜಾರಿ ಸಂಬಂಧ ವರದಿ ಸಲ್ಲಿಸಿರುವಂತಹ ನಾಗಮೋಹನ್ ದಾಸ್ ಆಯೋಗ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆಯಾಗಲಿರುವಂತಹ ವರದಿ ಒಳ ಮೀಸಲಾತಿ ಅನುಷ್ಠಾನದ ಕುರಿತು ಚರ್ಚೆ ನಡೆಸುವಂತಹ ಸಾಧ್ಯತೆ ಇದೆ. ಸಾಮಾಜಿಕ ಶೈಕ್ಷಣಿಕ ಮರುಸಮೀಕ್ಷೆ ಬಗ್ಗೆಯೂ ಕೂಡ ತೀರ್ಮಾನ ಆಗಬೇಕಾಗಿದೆ. ಈಗಾಗಲೇ ಮರುಸಮೀಕ್ಷೆ ಮಾಡಲು ಸರ್ಕಾರದಿಂದ ತೀರ್ಮಾನ ಕೈಗೊಳ್ಳಲಾಗಿದೆ. ಈ ಒಂದು ಸಭೆಯಲ್ಲಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಸಮೀಕ್ಷೆ ನಡೆಸಲು ಸರ್ಕಾರ ನಿರ್ಧಾರವನ್ನು ಮಾಡಿದೆ. ಇವತ್ತು ನಡೆಯುವಂತಹ ಸಂಪುಟ ಸಭೆಯಲ್ಲಿ ಮಹತ್ವದ ವಿಚಾರಗಳನ್ನು ಚರ್ಚೆ ಮಾಡಬೇಕಾಗಿದೆ, ನಿರ್ಧಾರವನ್ನು ಕೈಗೊಳ್ಳಬೇಕಾಗಿದೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆಯುವಂತಹ ಕ್ಯಾಬಿನೆಟ್ ಮೀಟಿಂಗ್. ಈಗಾಗಲೇ ಆಯೋಗ ತನ್ನ ವರದಿಯನ್ನು ಸಲ್ಲಿಸಿದೆ ಒಳ ಮೀಸಲಾತಿ ಜಾರಿ ಸಂಬಂಧ. ಇವತ್ತು ನಡೆಯುವಂತಹ ಸಭೆಯಲ್ಲಿ ಒಂದಷ್ಟು ಬೆಳವಣಿಗೆಗಳ ವಿಚಾರವನ್ನು, ಪ್ರಮುಖವಾದಂಥ ಒಂದಷ್ಟು ನಿರ್ಧಾರಗಳನ್ನು ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇರುವಂಥದ್ದು ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ. ಪ್ರಮುಖವಾಗಿ ಅದರಲ್ಲೂ ಕೂಡ ಒಳ ಮೀಸಲಾತಿ ಜಾರಿ ಮಾಡುವಂಥ ವಿಚಾರವಾಗಿ ಈಗಾಗಲೇ ಸರ್ಕಾರಕ್ಕೆ ಆಯೋಗ ವರದಿಯನ್ನು ಸಲ್ಲಿಸಿದೆ. ಇದರ ಪರಾಮರ್ಶೆ ನಡೆದಂಥ ನಂತರದಲ್ಲಿ ಪರ ವಿರೋಧ ಚರ್ಚೆಗಳು ಒಂದಷ್ಟಾಗುತ್ತೆ. ಎಲ್ಲವನ್ನೂ ಕೂಡ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಹೀಗಾಗಿ ಒಳ ಮೀಸಲಾತಿ ಜಾರಿ ಸಂಬಂಧವನ್ನು ತೀರ್ಮಾನಕ್ಕೆ ಕೈಗೊಂಡಿದ್ರು ಇವರು. ಇವರ ಪ್ರಣಾಳಿಕೆಯಲ್ಲೂ ಕೂಡ ಘೋಷಣೆ ಮಾಡಿತ್ತು ರಾಜ್ಯ ಸರ್ಕಾರ. ಹೀಗಾಗಿ ಒಂದಷ್ಟು ಪರ ವಿರೋಧಗಳು, ಏನಾಗಬಹುದು ಏನಾಗಲ್ಲ ಅನ್ನುವಂಥ ಚರ್ಚೆಯ ಮಧ್ಯದಲ್ಲಿ ಇವತ್ತು ಆ ಒಂದು ವರದಿಯನ್ನು ಪ್ರಸ್ತಾವನೆ ಮಾಡಲಾಗ್ತಾ ಇದೆ ಇವತ್ತು ನಡೆಯುವಂತಹ ಸಚಿವ ಸಂಪುಟ ಸಭೆಯಲ್ಲಿ. ಹೀಗಾಗಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಆರಂಭ ಆಗುತ್ತೆ ಕ್ಯಾಬಿನೆಟ್ ಮೀಟಿಂಗ್. ಇದರಲ್ಲಿ ಎಲ್ಲರ ಒಂದು ಅಭಿಪ್ರಾಯವನ್ನು ಸಂಗ್ರಹಿಸಿಕೊಂಡಂಥ ನಂತರದಲ್ಲಿ SC ಒಳ ಮೀಸಲಾತಿ ಬಗ್ಗೆಯೂ ಕೂಡ ಸಂಬಂಧ ಚರ್ಚೆ ಆಗತ್ತೆ. ಒಂದಷ್ಟು ವಿಚಾರಗಳ ಮಹತ್ವದ ಚರ್ಚೆಯ ನಂತರದಲ್ಲಿ ನಿರ್ಧಾರವನ್ನು ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಹೀಗಾಗಿ ಈ ಒಂದು ಮೀಟಿಂಗ್ ಏನಿದೆ ಇದರಲ್ಲಿ ಬಹಳಷ್ಟು ವಿಚಾರಗಳ ನಿರ್ಧಾರದ ಮೇಲೆ ಒಂದು ನಿರೀಕ್ಷೆ ಹೆಚ್ಚಾಗಿರುವಂಥದ್ದು. ಇವರದ್ದೇ ಪ್ರಣಾಳಿಕೆಯ ಘೋಷಣೆಯಂತೆ ಇವರೇ ಅನುಮತಿ ಕೊಟ್ಟಿರುವಂತೆ ಮರುಸಮೀಕ್ಷೆ, ಒಳ ಮೀಸಲಾತಿ ಜಾರಿ ಸಂಬಂಧ ಎಲ್ಲವೂ ಕೂಡ ಎಲ್ಲ ವಿಚಾರಗಳ ಒಂದು ವರದಿಯನ್ನು ಈಗ ಆಯೋಗ ಸಲ್ಲಿಸಿದೆ. ಅದರ ಪರಾಮರ್ಶೆ ನಡೆದಂಥ ನಂತರದಲ್ಲಿ ಇವರ ಒಂದು ನಿರ್ಧಾರವನ್ನು ಕೈಗೊಳ್ಳೋದಕ್ಕೆ ಮುಖ್ಯಮಂತ್ರಿಗಳು ಮುಂದಾಗ್ತಾ ಇದ್ದಾರೆ. ಇತ್ತೀಚೆಗೆ ನಡೆದಂತಹ ಸಾರಿಗೆ ನೌಕರರ ಮುಷ್ಕರದಲ್ಲಿ ಭಾಗಿಯಾದಂತಹ ಸಿಬ್ಬಂದಿಗಳಿಗೆ ಸಂಬಳ ಕಟ್ ಮಾಡುವಂತಹ ಒಂದು ಯೋಜನೆಗೆ ಮುಂದಾಗ್ತಾ ಇದೆ ಸಾರಿಗೆ ಇಲಾಖೆ. ಮೊನ್ನೆ ಇತ್ತೀಚೆಗೆ ಅವರ ವಿವಿಧವಾದಂತಹ ಬೇಡಿಕೆಗಳ ಈಡೇರಿಕೆಯನ್ನು ಆಗ್ರಹಿಸಿ ಸರ್ಕಾರದ ವಿರುದ್ಧ ಒಂದು ಸಮರವನ್ನು ಸಾರಿದ್ರು, ಪ್ರತಿಭಟನೆಗೆ ಮುಂದಾಗಿದ್ರು ಮತ್ತು ಒಂದು ದಿನದ ಕಾಲ ಅವರ ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಮುಷ್ಕರದಲ್ಲಿ ಭಾಗಿಯಾದಂತಹ ಮುಷ್ಕರವನ್ನು ಮಾಡಿದಂತಹ ಸಾರಿಗೆ ಸಿಬ್ಬಂದಿಗೆ ಸಂಬಳ ಕಟ್ಟಾಗಿದೆ. ರಸಗೊಬ್ಬರ ಕೇಳಿದಂತಹ ಅನ್ನದಾತರಿಗೆ ಲಾಠಿ ಏಟು. ಎಕ್ಸ್ನಲ್ಲಿ ಟ್ವೀಟ್ ಮಾಡಿ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ ಇದೇ ವಿಚಾರವನ್ನು. ಲಾಟರಿ ಸಿಎಂ ಸಿದ್ದರಾಮಯ್ಯನವರೇ, ರೈತರ ಪರವಾದಂತಹ ಸರ್ಕಾರ ಅಂದ್ಕೊಂಡು ಬಂದ್ರಿ ಅಧಿಕಾರಕ್ಕೆ, ಯಾವಾಗ ಇದನ್ನೇ ಹೇಳಿಕೊಂಡು ಬೊಗಳೇ ಬಿಡ್ತಾ ಇರ್ತೀರಾ ರೈತರ ಪರವಾದ ಸರ್ಕಾರ ಅಂತ. ಇದೇನಾ ಕಾರ್ಮಿಕರು ರೈತರನ್ನ ನಡೆಸಿಕೊಳ್ಳುವಂತಹ ಪರಿ ಅಂತ ಸರ್ಕಾರಕ್ಕೆ ಪ್ರಶ್ನೆ ಮಾಡಿದ್ದಾರೆ. ಸಾರಿಗೆ ನೌಕರರಿಗೆ ಮುಷ್ಕರ ಮಾಡುವಂತಹ ಹಕ್ಕಿಲ್ವಾ? ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಸಿದ್ದರಾಮಯ್ಯನವರೇ ಅಂತ ಒಂದು ಪ್ರಶ್ನೆ ಮಾಡಿದ್ದಾರೆ ಆರ್ ಅಶೋಕ್. ನಿಮ್ಮ ಕೈಲಾದರೆ ರೈತರ ಹಿತಾಸಕ್ತಿ ಕಾಪಾಡುವಂತಹ ಕೆಲಸ ಮಾಡಿ, ನಿಮಗೆ ಆಗುವುದಿಲ್ಲ ಎಂದರೆ ರಾಜೀನಾಮೆ ಕೊಟ್ಟು ಹೋಗಿ ಅಂತ ಹೇಳಿದ್ದಾರೆ. ಈ ಹಿಟ್ಲರ್ ಧೋರಣೆಯನ್ನು ಬಿಡಿ ಅಂತ ಸಿಎಂ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್. ನಿನ್ನೆ ಮುಷ್ಕರದಲ್ಲಿ ಭಾಗಿಯಾದಂತಹ ನೌಕರರಿಗೆ ಸಂಬಳವನ್ನು ಕಟ್ ಮಾಡುವಂಥ ಕೆಲಸಕ್ಕೆ ಸಾರಿಗೆ ಇಲಾಖೆ ಮುಂದಾಯಿತು. ಜೊತೆಗೆ ರಸಗೊಬ್ಬರದ ಕೊರತೆ ಇದೆ ಅಂತ ರಸಗೊಬ್ಬರ ಕೇಳಿದಂಥ ಅನ್ನದಾತರಿಗೂ ಕೂಡ ಲಾಠಿ ಏಟನ್ನು ನೀಡುವಂಥ ಕೆಲಸ ಆಯಿತು. ಇದೇ ವಿಚಾರವಾಗಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಪೋಸ್ಟ್ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ನೇರವಾಗಿ ಮುಖ್ಯಮಂತ್ರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಒಂದಷ್ಟು ಪ್ರಶ್ನೆ ಕೇಳಿದ್ದಾರೆ. ಲಾಟ್ರಿ ಸಿಎಂ ಸಿದ್ದರಾಮಯ್ಯನವರೇ, ಏನು ಹೇಳ್ತಾರೆ, ರೈತರ ಪರವಾದಂಥ ಸರ್ಕಾರ ಅಂತ ಯಾವಾಗೂ ಹೇಳ್ಕೊಂಡು ತಿರುಗ್ತಾ ಇರ್ತೀರಾ, ಇದೇನಾ ನಿಮ್ಮ ಒಂದು ಧೋರಣೆ? ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ ಏನು ಮಾಡ್ತೀರಾ ಹಾಗಾದರೆ? ಒಂದು ಕಡೆ ಯಾರಿಗೂ ಅಧಿಕಾರ ಶಾಶ್ವತ ಅಲ್ಲ, ದಯವಿಟ್ಟು ನೆನಪಿನಲ್ಲಿ ಇಟ್ಕೊಳ್ಳಿ. ಒಂದು ರೀತಿಯಲ್ಲಿ ಈ ಥರ ಹಿಟ್ಲರ್ ಧೋರಣೆ ನಡೆಸುವಂಥದ್ದು ಸರಿಯಲ್ಲ. ನಿಮ್ಮ ಕೈಲಾದರೆ ಸರಿಯಾಗಿ ಪ್ರಾಮಾಣಿಕವಾಗಿ ರೈತರ ಪರವಾದಂಥ ಒಂದು ಆಡಳಿತವನ್ನು ನಡೆಸಿ, ರೈತರ ಪರವಾದಂಥ ಯೋಜನೆಗಳನ್ನು ಜಾರಿಗೆ ತನ್ನಿ. ಮತ್ತು ನೌಕರರು ಕೂಡ ಅಷ್ಟೇ ಮುಖ್ಯ ಆಗ್ತಾರೆ. ಆದರೆ ಈ ರೀತಿಯಾದಂಥ ಧೋರಣೆ ಸರಿಯಲ್ಲ ಅನ್ನುವಂಥ ರೀತಿಯಲ್ಲಿ ಆದರೆ ನಡೆಸಿ, ಇಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ರಾಜ್ಯದಲ್ಲಿ ನಿರಂತರವಾದಂಥ ಭಾರೀ ಮಳೆ ಆಗ್ತಾ ಇರುವಂಥ ಹಿನ್ನೆಲೆ ಹುಲಿಕಲ್ ಘಾಟ್ ರಸ್ತೆಯಲ್ಲಿ ನಿರಂತರವಾಗಿ ಗುಡ್ಡ ಕುಸಿತ ಆಗ್ತಾ ಇದೆ. ಗುಡ್ಡ ಕುಸಿತ ಆಗ್ತಾ ಇರುವಂಥ ಹಿನ್ನೆಲೆ ಭಾರೀ ವಾಹನಗಳ ಸಂಚಾರಕ್ಕೆ ನಿಷೇಧವನ್ನು ಹೇರಲಾಗಿದೆ. ಹುಲಿಕಲ್ ಘಾಟ್ನಲ್ಲಿ ನಿರಂತರವಾದಂಥ ಗುಡ್ಡ ಕುಸಿತ ಆಗ್ತಾ ಇದೆ. ಗುಡ್ಡ ಕುಸಿತ ಹಿನ್ನೆಲೆ ಭಾರೀ ವಾಹನ ಸಂಚಾರಕ್ಕೆ ನಿಷೇಧವನ್ನು ಹೇರಲಾಗಿದೆ. ಶಿವಮೊಗ್ಗದ ಸಾಗರ ತಾಲೂಕಿನ ಹುಲಿಕಲ್ ಘಾಟ್ ಭಾರೀ ವಾಹನ ಸಂಚಾರ ನಿಷೇಧ ಮಾಡಿ ಡಿಸಿ ಆದೇಶವನ್ನು ಕೊಟ್ಟಿದ್ದಾರೆ. ಇದರ ಬದಲು ಪರ್ಯಾಯ ಮಾರ್ಗವನ್ನು ಬಳಸೋದಕ್ಕೆ ಸವಾರರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಹುಲಿಕಲ್ ಘಾಟ್ ರಸ್ತೆಯಲ್ಲಿ ಮಳೆ ಬರ್ತಾ ಇರುವಂತಹ ಕಾರಣಕ್ಕೆ ನಿರಂತರವಾಗಿ ಗುಡ್ಡ ಕುಸಿತ ಆಗ್ತಾ ಇದೆ. ಗುಡ್ಡ ಕುಸಿತ ಹಿನ್ನೆಲೆ ಭಾರೀ ವಾಹನಗಳ ಸಂಚಾರಕ್ಕೆ ನಿಷೇಧವನ್ನು ಹೇರಿದೆ ಅಲ್ಲಿನ ಜಿಲ್ಲಾಡಳಿತ. ಭಾರೀ ವಾಹನಗಳು ದಯವಿಟ್ಟು ಈ ಒಂದು ಘಾಟ್ ರಸ್ತೆಯಲ್ಲಿ ಓಡಾಡಬೇಡಿ, ಯಾಕೆಂದರೆ ಗುಡ್ಡ ಕುಸಿತ ಹೆಚ್ಚಾಗಿ ಆಗ್ತಾ ಇದೆ ನಿರಂತರವಾದಂಥ ಮಳೆ ಹಿನ್ನೆಲೆ. ಹೀಗಾಗಿ DC ಒಂದು ಆದೇಶವನ್ನು ಹೊರಡಿಸಿದ್ದಾರೆ, ದೊಡ್ಡ ಗಾತ್ರದ ಭಾರೀ ಪ್ರಮಾಣದ ವಾಹನಗಳು ಓಡಾಡಬಾರದು ಇಲ್ಲಿ ಅಂತ. ಜೊತೆಗೆ ಅದಕ್ಕೆ ಪರ್ಯಾಯ ಮಾರ್ಗವನ್ನು ಕೂಡ ಬಳಸೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಆಲ್ಟರ್ನೇಟಿವ್ ರೋಡ್ಸ್ ಇದ್ದೇ ಇರುತ್ತೆ ಸಹಜವಾಗಿ, ಅಲ್ಲಿಂದ ಹೋಗೋದಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ಭಾರೀ ಮಳೆ ಹಿನ್ನೆಲೆ ಈ ರೀತಿಯಾಗಿ ಗುಡ್ಡ ಕುಸಿತ ಆಗ್ತಾ ಇದೆ. ಉನ್ನತ ಶಿಕ್ಷಣ ಸಚಿವರು ಈ ಸ್ಟೋರಿನ ನೋಡಲೇಬೇಕಾಗಿದೆ. ಡಾಕ್ಟರ್ MC Sudhakar ಅವರ ಕ್ಷೇತ್ರದ ರಸ್ತೆಗಳ ಪಾಡು ಯಾರೂ ಕೇಳೋರಿಲ್ಲ. ಉನ್ನತ ಶಿಕ್ಷಣ ಸಚಿವರು ನೋಡಬೇಕಾದಂತಹ ಸ್ಟೋರಿ ಇದು. ಡಾಕ್ಟರ್ MC Sudhakar ಅವರ ಕ್ಷೇತ್ರದಲ್ಲಿ ಗುಂಡಿಗಳದ್ದೇ ದರ್ಬಾರ್. ಜಂಗಮಶಿಗೆಹಳ್ಳಿ ಗ್ರಾಮದಲ್ಲಿ ಗುಂಡಿಗಳದ್ದೇ ಕಾರುಬಾರ್ ಆಗಬಿಟ್ಟಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕು ಜಂಗಮಶಿಗೆಹಳ್ಳಿ ಉನ್ನತ ಶಿಕ್ಷಣ ಸಚಿವರ ಕ್ಷೇತ್ರ. ನಿರಂತರ ಮಳೆಗೆ ಮುಖ್ಯ ರಸ್ತೆಯಲ್ಲಿ ಹೆಚ್ಚಾಗ್ತಾ ಇದೆ ಗುಂಡಿಗಳು. 30 ವರ್ಷಗಳಿಂದ ಸೂಕ್ತ ರಸ್ತೆ ಇಲ್ಲದೆ ಗ್ರಾಮಸ್ಥರು ಪರದಾಡುವಂತಹ ಸ್ಥಿತಿ. ಗುಂಡಿಗಳಲ್ಲಿ ಮಳೆ ನೀರು ತುಂಬಿಕೊಂಡು ಜನರು ಒದ್ದಾಡ್ತಾ ಇದ್ದಾರೆ. ಗುಂಡಿಗಳ ಹಿನ್ನೆಲೆ ಹೆಚ್ಚಾಗ್ತಾ ಇದೆ ಅಪಘಾತದ ಪ್ರಕರಣಗಳು. ಎಸ್, ತಾವು ನೋಡಬಹುದು ಸ್ಕ್ರೀನ್ನಲ್ಲಿ ಜಂಗಮಶಿಗೆಹಳ್ಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಖುದ್ದು ಉನ್ನತ ಶಿಕ್ಷಣ ಸಚಿವರ ಕ್ಷೇತ್ರ ಡಾಕ್ಟರ್ MC Sudhakar. ಅದು ಮುಖ್ಯ ರಸ್ತೆ, ಯಾವುದೋ ಒಂದು ಸಣ್ಣ ಅಡ್ಡ ರಸ್ತೆ ಅಲ್ಲ ಅದು. ಆ ಗ್ರಾಮಕ್ಕೆ ಸಂಪರ್ಕವನ್ನು ಕಲ್ಪಿಸುವಂತಹ ಮುಖ್ಯ ರಸ್ತೆ. ಎಷ್ಟು ದೊಡ್ಡ ದೊಡ್ಡ ಹಳ್ಳಗಳು, ಮಳೆ ಬಂದಾಗ ನೀರು ತುಂಬಿಕೊಂಡು ಒಂದು ರೀತಿಯಲ್ಲಿ ನೀರು ತುಂಬಿರುವಂತಹ ಗುಂಡಿಗಳು ರಸ್ತೆಯಲ್ಲಿ. ರಸ್ತೆ ಯಾವುದು, ಗುಂಡಿ ಯಾವುದು, ಈ ಮಧ್ಯದಲ್ಲೇ ಬೈಕ್ ಸವಾರರು, ವಾಹನ ಸವಾರರು ಓಡಾಡುವಂತಹ ಒಂದು ಪರಿಸ್ಥಿತಿ. 30 ವರ್ಷಗಳಿಂದ ಇದೇ ಪಾಡು. ಕೇಳಿದ್ರೂ ಕೂಡ ಸರಿಯಾದಂತಹ ಮೂಲಭೂತ ಸೌಕರ್ಯ, ರಸ್ತೆ ವ್ಯವಸ್ಥೆಯನ್ನೇ ಮಾಡಿಲ್ಲ ಉನ್ನತ ಶಿಕ್ಷಣ ಸಚಿವರ ಕ್ಷೇತ್ರದಲ್ಲಿ. ಅಧಿಕಾರಿಗಳ ನಿರ್ಲಕ್ಷ್ಯ, ಜನರು ಪರದಾಡುವಂತಹ ಪರಿಸ್ಥಿತಿ.
ಕಾಫಿ ನಾಡಿನಲ್ಲಿ ಕಾಡಾನೆಗಳ ಉಪಟಳ ಇನ್ನೂ ಕೂಡ ಮುಂದುವರಿತಾ ಇದೆ, ಹೆಚ್ಚಾಗ್ತಾ ಇದೆ ಕಾಡಾನೆಗಳ ಉಪಟಳ. ಚಿಕ್ಕಮಗಳೂರು ಮತ್ತು ಶೃಂಗೇರಿ ಹೆದ್ದಾರಿಯಲ್ಲಿ ಆನೆ ಸಂಚಾರ ನಡೀತಾನೇ ಇದೆ. ಕಾಡಾನೆಗಳ ಉಪಟಳ ಮುಂದುವರಿತಾ ಇದೆ ಕಾಫಿ ನಾಡಿನಲ್ಲಿ. ಚಿಕ್ಕಮಗಳೂರು ಶೃಂಗೇರಿ ಹೆದ್ದಾರಿಯಲ್ಲಿ ಆನೆ ಸಂಚಾರ ಹೆಚ್ಚಾಗ್ತಾ ಇದೆ. ಆತಂಕದಲ್ಲೇ ಸಂಚಾರ ಮಾಡ್ತಾ ಇರುವಂತಹ ವಾಹನ ಸವಾರರು, ಹೆದ್ದಾರಿಯ ಪಕ್ಕದಲ್ಲೇ ಬೀಡು ಬಿಟ್ಟಿರುವಂತಹ ಕಾಡಾನೆ ಹಿಂಡು. ಬಸರವಳ್ಳಿಯಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಕಾಡಾನೆ ಹಿಂಡು ಹೆದ್ದಾರಿ ಪಕ್ಕದಲ್ಲೇ, ಆಲ್ದೂರು ಅರಣ್ಯ ವ್ಯಾಪ್ತಿಯಲ್ಲಿರುವಂತಹ ಬಸರವಳ್ಳಿ ಗ್ರಾಮ. ನಿತ್ಯವೂ ಸಂಚಾರ ಮಾಡುವಂತಹ ಸಾವಿರಾರು ಪ್ರವಾಸಿಗರು. ಕಾಡಾನೆಗಳ ಸೆರೆ ಹಾಗೂ ಸ್ಥಳಾಂತರಕ್ಕೆ ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ ಅರಣ್ಯಾಧಿಕಾರಿಗಳಿಗೆ. ಒಂದು ರೀತಿಯಲ್ಲಿ ಭಯದ ವಾತಾವರಣದಲ್ಲಿ ಓಡಾಡುವಂಥ ಸ್ಥಿತಿ ತಾವು ನೋಡಬಹುದು. ರೋಡ್ ಮೇಲೆ ಹೆದ್ದಾರಿ ಪಕ್ಕದಲ್ಲೇ ಆನೆಗಳ ಹಿಂಡು ಯಾವ ರೀತಿಯಾಗಿ ಓಡಾಡ್ತಾ ಇದೆ ಅಂತ. ಹೀಗಾಗಿ ಇನ್ನೂ ಕೂಡ ಅವುಗಳ ಉಪಟಳ ಮುಂದುವರಿತಾನೇ ಇದೆ. ದಯವಿಟ್ಟು ಆನೆಗಳನ್ನು ಸೆರೆ ಹಿಡೀರಿ, ಸೂಕ್ತವಾದಂಥ ಸ್ಥಳಕ್ಕೆ ಅದನ್ನು ಸ್ಥಳಾಂತರ ಮಾಡಿ ಅನ್ನುವಂಥ ರೀತಿಯಲ್ಲಿ ಗ್ರಾಮಸ್ಥರು ಒತ್ತಾಯಿಸ್ತಾ ಇದ್ದಾರೆ. ಬಟ್ ಸ್ಟಿಲ್ ಇನ್ನೂ ಕೂಡ ಕಾಫಿ ನಾಡಿನಲ್ಲಿ ಆನೆಗಳ ಉಪಟಳ, ಆನೆಗಳ ಸಂಚಾರ ಮುಂದುವರಿತಾನೇ ಇದೆ. ಇದಾಗಿತ್ತು ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.